Hello guys, my new vlog. So guys, ಈ ವ್ಲಾಗ್ದಾಗ ನಿಮ್ಗೆ ಏನು ತೋರ್ಸದಪ್ಪ ಅಂದ್ರೆ, ನಾವು ಮೀನ ಹಿಡ್ಯಾಕ ಬಂದಿದ್ದೇವ್ರಿ. ಬರ್ರಿ ಕ, ನಮ್ಮ ಪ್ರಾಣಿ ಎಲ್ಲ ಈಗ ರೆಡಿ ಮಾಡ್ಕೊಳತ್ತಾನ ಮೀನು ಹಿಡಿಯೋದು. ನಮ್ಮ ಟೋಪಿ ಬಿಲ್ಯಾನ ಕೊಲ್ಲಿ ನೀರು ಅವ ರೀ, ಎಷ್ಟು ದಮ್ ದಮ್ ಮೀನ ಅವ ರೀ. ನಿಮ್ಗೆ ತೋರಿಸ್ತೇವೆ ಬರ್ರಿ ಕ. ನಮ್ಮ ಟೋಪಿ ನೋಡ್ರಿ ಕ, ದಾರಕ್ಕೆ ಸಾತ್ ಬಂದಾನ. ಪ್ರಾಣಿ ನೋಡ್ರಿ ಕ, ಹಿಟ್ಟು ಕಲ್ಸ್ಕೊಡೆ ಬಂದಾನ. ಇಲ್ಲಿ ನೋಡ್ರಿ, ನಡ್ದಿ ನೋಡ್ರಿ ಕ. ಈಗ ಹೋಯ್ತಿ. ಯಾರು ಬಂದ್ರು? ಯಾರಿಲ್ಲ ನೋಡ್ರಿ ಕ, ನಡ್ದಿ ನೋಡ್ರಿ. ಈಗ ಹಿಡಿತೇವ್ ಜರ, ಮೈ ಎಲ್ಲ ಚುಕುಡ್ ಕಚ್ಲತ್ತಾವ್ರಿ ಇಲ್ಲಿ. ಸೊ ಈಗ ಇಲ್ಲ ಅದ ನೋಡ್ರಿ ಕ, ಇಲ್ಲಿ ಸಿಗತಾವೆಲ್ಲೋ ಖರೆ, ಟ್ರೈ ಮಾಡಕ್ ಬಂದಿದೀವಿ ನೋಡ್ರಿ. ಕಳೆ ಬರೋ. ಇದು ಏನೇನ ಅದಕ್ಕ? ಅದೇಂದ?
ಹಿಟ್ಟದ.
ಓ, ಹಿಟ್ಟು ಅದ ರೀ, ಮತ್ತ ಅದು ಕಾಟ, ದಾರ. ಈಗ ಒಳಗೆ ಹಾಕಿ ಬಿಡ್ತಾರ ನೋಡ್ರಿ, ಡುಬುಲ್ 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 ಅಂತ. ಸೊ ಭಾರಿ ಬಿಡ್ತಾರ ನೋಡ್ರಿ ಈಗ. ಬಿಡ್ರು, ರೆಡಿ ಮಾಡ್ಕೊಲತ್ತಾರ. ನಮ್ಮ ಪ್ರಾಣಿದ ಐಡಿಯಾ ಅವ ನೋಡ್ರಿ, ಬಿಟ್ಟು ನೋಡ್ರಿ, ಅವು ಬರ್ತಾವ ಇಲ್ಲೋ ಖರೆ, ಸುಮ್ಮನೆ ಬೀಳತ್ತಂತ ಬರ್ತಾವ. ತೋಲ್ ಮೆತ್ತಗೆ ಮಾಡ್ಯಾನ್ರಿ. ಸೊ ನೋಡ್ರಿ ಕ, ಪ್ರಾಣಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡಿಕ. ಹೇಯ್, ಯಾಕೋ ನೋಡಲ್ಲನ್ರಿ ಯಾವ ಮೂಡಿನಾಗ ನಾನು. ನಮ್ಮ ಟೋಪಿ ನೋಡ್ರಿ, ಟೋಪಿ, ಟೋಪಿ, once more, once more. ಬಿಜಾರ ಜರ ಇದು ಹಿಡಸಲಕ್ಕಿಂತ.
ಘಟಾಯ್ತದೆ.
ಪ್ರಾಣಿ, ನಿಮ್ಮ ಸರ್, ನಿಮ್ಮ ಸರ್, ಸರ್ ಬಂದಾರ್ರಿ, ಸರ್ ಬಂದಾರ ಅವ್ರದ್ದು. ಅಕ್ಕೋತ್ಯಾ ಮತ್ತೆ ಹಾಕಿ ಹಾಕೋ ಸರ್.
ಸರ್, ವಾಕಿಂಗ್ ಬಂದೇವ್ರಿ. ಹಾ ರೀ ಸರ್.
ಹಾಕೋರಿ ಹೋದ್.
ಓದ್ಕೋತೇವ್ರಿ.
ಸೊ ಬೈಲತ್ತಾರ್ರಿ, ಮತ್ತೊಲ್ಲಿ ಮೂಗರ್ ಹೊಂಟಾರ, ಇಸಿ ಬಿಸಿ ಹೊಂಟಾರಪ್ಪ. ಇಸಿ ಹೋಗ್ಯಾನ, ಬಿಸಿ ಒಬ್ಬ ರೀ. ಇಸಿ ಕೈ ಬಿಟ್ಟ ಇವತ್ತು ಬಿಸಿ. ಈ ಒಳಗೆ ಹಾಕ್ಲತ್ತಾನ ನೋಡ್ರಿ ಕ. ರೆಡಿ ರೆಡಿ ಇದ್ದಾಗೆ ಬಂದಿದ್ದೇವೆ ನಾವು ಬಿ. ಇಲ್ಲಿ ಟೋಪಿಯರ್ ಅಣ್ಣ ಧಮ್ಮವರಿ, ಈಡ್ ಧಮ್ಮವ.
ಅವ್ ಬೇಗನಾದ್ರೂ ಒಂದು ಬಿ ಸಿಗಲ್ಲ, ಅದು ಹಿಟ್ಟೆ ಬಿದ್ದೈತು ಖರೆ ನೋಡ್ರಿ.
ಚಿಡಸ್ಲತ್ತನ್ ನೋಡ್ರಿ ಇವ. ಅಕೋ, ಅಕೋ, ಅಕೋ. ಹಿಡಿದು ಕಾಟ ಉಚ್ಚಲತ್ತ ಬಿಟ್ಟು ನೋಡ್ರಿ. ಓಯ್, ಹಿಡಿತ್ಬಿ ಅಂತ್ರಿ ಅಪ್ಪ ಎಲ್ಲ ಎಲ್ಲ.
ಬಿತ್ತಂದ್ರ ಚಾಟ್ ಪುಡಿಸ್ತು.
ಅಯ್ಯೋ, ಹೋಯ್ತು. ಅಡೆ, ತಿಂದ್ಯಾಕ. ಅಯ್ಯ, ನೋಡ್ರಿ, ತಿಂದ್ಯಾಕ್ತಿ ಅಂತ್ರಿ.
ಇಲ್ಲಿ ಮೀನ ಇಲ್ಲ ನೋಡ್ರಿ.
ಹಾ, ಏನವ?
ಹಿಳ್ಯಾಕ್ ಬಂದಾರ.
ಗಲೀಜ್ ಹಿಳ್ಯಾಕ್ ಬಂದಾರ.
ಹಾಸ್ ಹಿಳ್ಯತ್ತಾರ ನೋಡ್ರಿ. ಅದು ಬೇಗನಾದ್ರೂ
ಸಿಗತದಂತೆ, ಸಿಗಲ್ಲಂತೆ?
ಸಿಗಲ್ಲ.
ಹೇಳ.
ಒಂದ್ ಬಿ ಸಿಗಲ್ರಿ, ಅದು ಹಿಟ್ಟು ಕರ್ಗೋಯ್ತು.
ಒಳಗೆ.
ನೀರಾಗೆ. ಅವ್ ಮೀನ
ಸಿಗತದಂತೆ, ಸಿಗಲ್ಲಂತು? ಹಾ?
ನೋಡ್ಬೇಕನ್ನ ಇಲ್ಲ.
ಟ್ರೈ. ಈಗ ನೋಡ್ರಿ, ದಾರ, ಬಿಂಡಿ, ಹಿಟ್ಟ ಎಲ್ಲ ತಂದಿ. ಸಾಲಿ ಡ್ರೆಸ್ ಅವ್ರ ಸರ್ ಸಿಕ್ಕರಿಗೆ. ಸರ್ ಸಿಕ್ಕಂಗ ಸಾಲಿಗೆ ಬುಕ್ ಓದ್ಕೋರೋ ಅಂದ್ರ ವಾಕಿಂಗ್ ಬಂದಿರಿ ಅಂತ ಬೈಲತ್ತಾರ ಅವ್ರ ಸರ್.
ಚಪ್ಲಿ ಅಂತ. ಚಪ್ಲಿ ಒಲ್ಲೇಕ್ ಬಂದ ನೋಡ್ರಿ ಇವ. ಯಾರ ಹೋಯ್ತ. ಗಪ್ ಗಪ್ ಹಿಡ್ರಿ ಅಪ್ಪ. ಇದ್ರೊಳಗೆ ಸಿಗ್ತಾವೇನ್ರಿ? ಸಿಗ್ತಾವ ಸಿಗಲ್ಲ ಅಂತ ಕಮೆಂಟ್ ಮಾಡ್ರಿ. ನಾವು ಮುಂದಿನ ವ್ಲಾಗ್ದಾಗ ಹೇಳ್ತೀವಿ.
ಇವು ದಮ್ಮ.
ಧಮವ.
ಕೋ, ಕೋ.
ಅಕೋ ಉಳುಗ್ಲತ್ರ ಧಮವ ಅಂತ. ಥು. ಇಲ್ಲ ರೀ, ಇದು ಹಳ್ಳಿ ಮ್ಯಾಗ ಹಿಂಗೆ ಹುಚ್ಚು ಹುಚ್ಚು ಇರ್ತಾವ.
ಟೆಕ್ನಿಕ್ ಅದ ರೀ ಇದು.
ಟೆಕ್ನಿಕ್ ಅದ.
ನೀ ಮ್ಯಾಗಿಂದು ಇವ. ಈಗ ನೋಡ್ದು ತೋರ್ಸು.
ಯಾಕ ಆಗ ಮಾಡಾಕ್ತು? ಇಲ್ಲ ನೋಡ್ರಿ ಅಕ್ಕ, ಹಿಟ್ಟೆ ಹಿಟ್ಟು.
ಪಿಸಾಕ್ದು
ಯಾಕ? ಒಟ್ಟು ಇಪ್ಪಸಿ ಆಗ್ದು, ಒಟ್ಟು ಇಪ್ಪಸಿ ಆಗ್ದು, ಒಟ್ಟು ಇಪ್ಪಸಿ ಆಗ್ದು, ಒಟ್ಟು ಇಪ್ಪಸಿ ಆಗ್ದು.
ಹಂಗೆ ಅದು ಕೊಡೋಣ. ಈ ಮನೆ ಆಯ್ತು, ನೀವು ಒಳಗೆ ಹೋಗಿ.
ನೀನೇ ಹೋಗ್ಗ. ನಿಂಗೆ ದಾರ ಕಟ್ಟಿ ಬಿಡ್ಲೇವು. ಹಾ, ಅವಂತಿ ಸಿಗ್ತಾವಂತಿ ಸಿಗಲ್ಲಂತಿ ಹೇಳ. ಹಾ? ಅವ ಖರೆ ಬರಿಕ್ ಬರಿಕ್ ಅವ ರೀ. ಅಕೋಯ್ ಗೈಪ್ ಮಾಡತ್ತಾವ ಖರೆ. ಥು, ಸಿಗಲ್ಲ ಅವು.
ಅಕ್ಕು ಈಗ ಹಾರ್ತಾವ್.
ಒಂದೊಂದೇ ಅವ, ಅವ ಕಿಟ್ಟಿಟ್ಟಿ ಅವ ನೋಡ್ರಿ.
ಅವ್ ಬಾರಿಕೆ ಅವ ಹಿಂಗ.
ಹಾ, ಗಪ್ ಗಪ್ ಹಿಡೀರಿ. ಅವು ಹಿಟ್ಟೆ ಆಗ ಮಾಡಾಕ್ದುರಿ ಅಕ್ಕ, ಇನ್ನ ಹಿಡ್ದಿಲ್ಲ ನೋಡ್ರಿ ಅಕ್ಕ. ಇಲ್ಲಿ ನೋಡ್ರಿ.
ನೋಡ್ರಿ ಗಾಯ್ಸ್, ಇಲ್ಲಿ ನೋಡ್ರಿ, ಕೆಳಗೆ ಇಳಿಲತ್ತದ ಈಗ.
ಹಾ.
ನಮ್ ಕಿರಿ ಕುಂಜ ಅವರು.
ಕಿರಿ ಕುಂಜಲ್.
ಅಕೋರಿ ಕೊಂದ್ ಮೀನಾನೇ ಓಡಾಡತ್ತ.
ಕೊರಂಚಿ. ಕೊರಂಚಿ ಅದ ರೀ ಒಂದ್ ಹೆಸರು.
ಕೊರ್ರ ಅಂದ್ರೆ ತೆಳಗ್ ಕೊರ್ರ ಅಂತ.
ಅವ್ ಬಾರಿಕೆ ಅವ, ಪಟ್ ಅಂತ ಹಾರ್ಲತ್ತೋರ್ ಇದು ಆಗ್ಲತ್ತವ ನೋಡ್ರಿ.
ಏನು?
ಬಾರಿಕ್ ಅವ.
ಸಾಲಿ ಕಲೀರೋ ಅಂದ್ರ ಮತ್ತೀಗ. ಹ್ಞೂ. ಮತ್ತೆ ಹಿಡೀರಿ, ಸಿಗುತ್ತೆ.
ಮಾತನ್ರಿ ನಾವು ದೋಸ್ತು.
ಮತ್ತೊಂದ್ ಇಕ್ಕ ರೆಡಿ ನೋಡ್ರಿ ಅಕ್ಕ.
ಸೊ ಗಾಯ್ಸ್,
ನೀವು ಬಿ ಎಲ್ಲಾರ ಪಾರ್ಕಿಗೆ ಅದು ಅಕ್ಕೋ.
ಮೋತಿನೇ ಬೀಳಲ್ರಿ.
ಕಿಲ್ಲೇ ಬಿಟ್ಟು ನೋಡ್ರಿ, ಅದೇನು ಹಿಡಿಲತ್ತಾನ ಏನ್ ಮಾಡತ್ತಾನ. ಅಕ್ಕು, ಅಕ್ಕು, ಹಿಡಿತ್ರಿ, ಹಿಡಿತಿ, ಎತ್ಕೊಡ್ ಹೋದುನೇ ರೀ, ಎತ್ಕೊಡೆ ಹೋದ್ರಿ. ಒಂದೇ ಪೀಕಿಗೆ ಕಷ್ಟಪಟ್ಟಿನ್ಕ ಫಲ ಸಿಗಲ್ಲ ಹೋಗ್ಯದ ಅಕ್ಕು.
ಅದು ತೋಲ್ ಹಚ್ಲತ್ತಾರ್ರಿ ಹಿಟ್ಟು ಅದು.
ಏಟ್ ಏಟ್ ಹಚ್ಬೇಕು?
ಹಿಟ್ಟಿಗೆ ಹಾಕೊಲತ್ತಾರ. ಹೋಲ್ ನೋಡ್ರಿ ಅಕ್ಕ, ಅವ ಹೆಂಗ್ ಹಾಕ್ಲತ್ತಾನ. ಥೋಡೆ ಹಚ್ರಿ ಹಿಟ್ಟು, ಸೊ ಗಾಯ್ಸ್.
ನಿಂದರ್.
ಗಲೀಜ್ ಆಗ್ಯದ ಅದು.
ಇಕ್ಕ ಇಕ್ಕ, ಇದು ನೋಡ್ರ.
ಥೋಡೆ ಹಚ್ರಿ ಹಿಟ್ಟು, ಹಂಗ್ ಹ್ಞೂ, ಓಟೆ.
ಇದು ಬೀಳತಿಕೆ ಹ್ಯಾಂಗ್ ತಿಂತಾವ್ ನೋಡ್ರಿ. ಎತ್ತಾಗ್ದೋನೆ ನೋಡ್ರಿ. ಖಾಲಿ ಹಿಂಗ ಜೂಮ್ ಮಾಡ ಸಾಕಾಯ್ತು, ಜೂಮ್ ಅಂತ ಒಯ್ಲತ್ತಾವ.
ಥೋಡೆ ಹಚ್ರಿ ಹಿಟ್ಟು.
ಈಗೆ ಇವು ಹಾಕ್ಲತ್ತಾರ, ಜನಸೇವೆ ಮಾಡತ್ತಾರ ಅದ್ರ ಇವ್ರು.
ನಮಗ್ ಇಲ್ಲ ನೋಡ್ರಿ, ಕೈಲಿ ಬರ್ರಿ ಗಾಯ್ಸ್.
ಎಲ್ಲಿ, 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 ಎಲ್ಲಿ?
ಅಣ್ಣನ ಉಗುಳ್ ತಿಂದು ಅಂದ್ರೆ ಫುಲ್ ಬರ್ತಾವ.
ಆ, ಯಾಕೋಲ ಅವ ನೋಡ್ರಿ.
ಇಕ್ಕ ಬಂದ್ ನೋಡ್ರಿ, ಇಕ್ಕ ನೋಡ್ರಿ, ಇಕ್ಕ.
ಓಲ ಅವ ನೋಡ್ರಕ್ಕೋ.
ಇಕ್ಕ ರೀ, ಇಕ್ಕ.
ಕಿಲ್ ಹಾಕ್ರಗ, ಏ.
ಕಿಲ್ ಹಾಕ್ರಿ.
ಕಿಲ್ ಹಾಕ್ರಿ.
ಇಲ್ಲಿ ಕಾಣ್ತಾವ.
ಕಿಲ್ ತೋಲವ್ರಿಪ್ಪೋ. ಜರ ನೈಟ್ ಆಗ್ಯದ, ಜರ ನಮ್ ಫೋನ್ ಟಾರ್ಚ್ ಚಾಲು ಹೋಗಲ್ಲ ಹೋಗ್ಯಾವ. ಇಲ್ಲ ಡಿಕ್ಲೇರ್ ತೋರಿಸ್ತೀವಿ.
ಅಲ್ಲಿ ನೋಡ್ರಿ ಇಕ್ಕ, ಮ್ಯಾಲಿಂದ್ರ ನೋಡ್ರಿ, ಕೆಳಗಿಂದ ನೋಡಲ್ದ್ರಿ.
ಮ್ಯಾಗಿನ್ ನೋಡ್ರಿ.
ಮೀನಾರ.
ಮೀನ, ನೀರ್ ಅಳಗ್ಲತ್ತಾವ.
ಅಳಗ್ದ್ರ ಏನಿಲ್ರಿ, ಸೊ ಗಾಯ್ಸ್, ಒಳಗಿನ ಮೀನಾಗ್ಲ ಇಡ್ಬೇಕಾಗ್ತದ.
ಅಕ್ಕೋ ಮತ್ತೆ ಬೀಳತ್ತ ನೋಡ್ರಿ.
ಕಿಲ್ಲಿ ಬಿಡ್ರಿ ದೋಸ್ತು.
ಅದು ಕಾಟ ವಂಕಾಯ್ತ್
ಕಾಟನ್ ಬಿಟ್ಟು ನೋಡ್ರಿ. ಏ, ಎತ್ಕ, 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 ಎತ್ಕ.
ಗಬ್ಬ ಕೆಡ್ದು ಒಂದು.
ಒಯ್ದು ರೀ.
ಗಬ್ಬ ಕೆಡ್ದು ರೀ.
ಹಿಡಿ, ಹಿಡಿ, ಎತ್ಕ, ಎತ್ ಕೊಡೆ ನಡ್ದಾವ್ರಿ.
ಹಿಂಗ್ ಮಾಡ್ಬೇಕು.
ಸಿಕ್ಕಿಲ್ ಫ್ರೆಂಡ್ಸ್, ಸಿಕ್ಕ ನಡ್ದಿದ್ದೇವ್ ನೋಡಿ. ಸಿಕ್ಕ್ಯಾವೇನಿಲ್ಲ? ಒಟ್ಟು ಕೈ ಕೈ ಮಾಡಪ್ಪಾರಂದೆಲ್ಲ, ಕೈ ಮಾಡಪ್ಪಾರಂದೆಲ್ಲ, ಕೈ ಮಾಡಪ್ಪಾರಂದೆಲ್ಲ ಹಾಳು ಮಾಡ್ತಿ. ಹಾ? ಮಾಡಪ್ಪಾರಂದೆಲ್ಲ ಹಾಳು ಮಾಡತ್ತಾನ.
ನೋಡಕೋ, ಹೆಂಗ್ ತಿಂತಾವ್ರಿ ಸೋಗಾಯ್ತು ನೋಡ್ರಿ.
ಕವಿ ಏನೋ ಹಾಕ್ದ್ರ ತಿಂತಾವ ಅಂತೀರಿಲ್ಲರ್ಗ? ಏನೋ ಹಾಕ್ದ್ರ ತಿಂತಾವಲ್ಲತ್ತೀರಿಲ್ಲ. ಸೊ ಕಾಳೆ ನೋಡ್ರಿ. ಬಾರೋ ಪ್ರಾಣಿ, ಹೋಗಾರ ನೋಡ್ರಿ. ಸಿಕ್ಕಿಲಿಲ್ಲ, ಹಿಂಗ ಆಗದಿದ್ದಿಲ್ಲ. ಸೊ ಸಿಕ್ಕಿಲ್ರಿ, ಸಿಕ್ಕಿಲ್ಲ, ಏನಿಲ್ಲ ಅವ್ರಿಗೆ. ಅಯ್ಯ, ಸುದಿ ಬಿಸಿ ದೋಸ್ತ್ ಬಂದಾರ್ರಿ. ಯಪ್ಪೋ, ಬಿಸಿ ನಗಲತ್ತಾರ. ಅವ ಎತ್ತಾಕ್ದು ನೋಡ್ರಿ, ಎತ್ತಾಕ್ಲತ್ತವನು. ಸೊ ನಡ್ದಿದ್ದು ನೋಡ್ರಿ, ಕಬರ್ ಎಸಿ ಬಿಸಿ ಕೊರಂಚಿ ಬಾ.
ಅವು ಉಗುಳು ತಿಲ್ಲತ್ತಾವ ನೋಡ್ರಿ, ಅವಕ್ಕೆ ಎಷ್ಟು ಹೊಸ ಹೋಗ್ಯಾವ.
ಸೊ ಕಿಲ್ ನೋಡ್ರಿ, ಇಕ್ಕ ಕಿಲ್ ನೋಡ್ರಿ, ಇವ್ರು ಹಾದಿ ಹುಟ್ಟಿನವ್ರು. ಕಿಲ್ ನೋಡ್ರಿ ಇಕ್ಕ. ಇವರು ಹಿಂದೆ ತೊಳ್ಕೊಂಬತ್ತ ಇಲ್ಲಿ ಮುಂದೆ ತೊಳ್ಕೊಲತ್ತಾರ, ಹಿಂದೆ ತೊಳ್ಕೊಂಬತ್ತ ಇಲ್ಲಿ ಮುಂದೆ ತೊಳ್ಕೊಲತ್ತಾರ. ನೋಡ್ರಿ, ನೋಡ್ರಿ, ಇಂಥ ಜನ ಎಲ್ಲಿ ಸಿಗ್ತಾರ ನಿಮಗೆ? ಹೊಡ್ರಿ ಚಪ್ಪಾಳೆ.
ಕಮೆಂಟ್ ಮಾಡ್ರಿ, ಏನಂತೀರಿ ಪಾರ ಮ್ಯಾಲ.
ಪಾರಗ ಪ್ರಾಣಿ ಅಂತ ಕಮೆಂಟ್ ಮಾಡ್ಯಾರ ಅವ್ರು. ಸೊ ಈ ಕಡೆ ಹೋಗಾರ ಬರ್ರಿ, ರೋಡ್ ದಾಟಿ ಇಲ್ಲವ. ಇಲ್ಲಿ ಭಾರಿ ಸೆ ಭಾರಿ ಅವ, ಬರ್ರಿ
ನೋಡ್ರಿ.
ಇಲ್ಲಿ ಗಾರ್ಡನ್ ಅದ ನೋಡ್ರಿ, ಪೊಯ್ಕಲ್ ನೋಡ್ರಿ. ಟ್ರಾಕ್ಟರಿ ನೋಡ್ರಿ, ಅದೇ ಎಂದ ಟ್ರಾಕ್ಟರಿ.
ಹೊಂಟದ್ರಿ.
ಟ್ರಾಕ್ಟರ್ ಇದ್ದಾಗ ಬುಲ್ಡೋಜರ್ ಹೊಂಟದ ನೋಡಿರ ಇಲ್ಲ? ಬರ್ ತೋರ್ಸ, ಟ್ರಾಕ್ಟರ್ ಇದ್ದಾಗ ಬುಲ್ಡೋಜರ್ ಹೆಂಗ ಹೊಂಟದ ನೋಡ್ರಿ ಅಕ್ಕ.
ಎರಡು ಹಚ್ಚಾರ ಮತ್ತೆ ಟೈರ್.
ಎರಡ್ ಟೈರ್ ಯಪ್ಪು, ಬುಲ್ಡೋಜರ್ ನೋಡ್ರೆ. ಹಿಟಾಚಿ ಅದ. ಸೊ ನಡ್ದಿದ್ದೇವ್ರಿ ಫ್ರೆಂಡ್ಸ್, ಬರಕ್ಕ ನಮ್ಮ ಟೋಪಿ ಪ್ರಾಣಿ ಓಡ್ ನಡ್ದಾರ. ನಾವ್ ಬ್ಯಾರ್ ಸರಿ ಇರ್ಬೇಕಾಯ್ತು. ಈಗ ನೋಡ್ರಿ ಅಕ್ಕ. ಹೇಳಗ ಹಿಟಾಚಿ, ಅದ್ರ ಬಗ್ಗೆ ಎರಡು ಮಾತು ಹೇಳ, ಅದ್ರ ಬಗ್ಗೆ ಹೇಳ. ಚಂದ ಇರ್ತದ ಆತ ಕೊಡ್ರ.
ತಕೋರಿ, ಸಣ್ಣದಾರಿ ಅದು, ಕೆಲಸ ಮಾಡಲ್ಲದು. ದೊಡ್ಡ ತಕೋಬೇಕ್ರಿ ಅವು.
ದೊಡ್ಡ. ಸೊ ಫ್ರೆಂಡ್ಸ್, ನಮ್ಮ ವ್ಲಾಗ್ ಏನಾರ ಇಷ್ಟ ಆದ್, 20 ಲಾಖ ರೂಪಾಯ್ದ. ಸೊ ಫ್ರೆಂಡ್ಸ್, ನಮ್ಮ ವ್ಲಾಗ್ ಏನಾರ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ಮತ್ತು ಯಾರೋ ಹೊಸರು ಬಂದ್ರೆ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬ್ಯಾಡ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ನಾವು ಸಿಗಮ್ರಿ. ಹೊಲಿ ತಕ್ಕ.